ಎಲ್ರಿಗೂ ನಮಸ್ಕಾರ. ನಾವಿವತ್ತು ಸುರ್ಪುರ್ ತಾಲೂಕಿನ ಮಂಗ್ಯಾಳ ಗ್ರಾಮಕ್ಕೆ ಬಂದಿದ್ದೀವಿ. ಇವ್ರು ನಮ್ಮ ರೈತರು, ಇವ್ರ ಹೆಸರು ಮೌನೇಶ್ ಅಂತ. ಇವ್ರು ನಮ್ಮ MC Extra Valagro company MC Extra ಪ್ರಾಡಕ್ಟನ್ನು ತಮ್ಮ ಜಮೀನಿಗೆ ಯೂಸ್ ಮಾಡಿದ್ದಾರೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮೌನೇಶ್ ಅಂತ.
ಊರು?
ಊರು ಮಂಗ್ಯಾಳ್ರಿ.
ಮಂಗ್ಯಾಳ್ರಿ.
ಹ್ಞೂ ರೀ.
ನಮ್ಮ MC Extra ಪ್ರಾಡಕ್ಟನ್ನು ನೀವು ಹೆಂಗೆ ಯೂಸ್ ಮಾಡಿದ್ರಿ? ಯೂಸ್ ಆದ್ಮೇಲೆ ಮಾಡಾದ್ಮೇಲೆ ನಿಮ್ಗೆ ಏನೇನು ಡಿಫ್ರೆನ್ಸ್ ಆಯ್ತು? ಒಂದು ಸ್ವಲ್ಪ ನಮ್ಮ ರೈತರಿಗೆಲ್ಲ ಹೇಳಕ್ ಹೇಳ್ತೀರಿ?
ಹೇಳ್ತೀವಿ ರೀ ಅಂತ.
ಹೇಳ್ರಿ ಅಣ್ಣ.
ಯೂಸ್ ಇದು ಕೋಳಿ ಕೆಂಪಗಿತ್ತು ರೀ ಯೂಸ್ ಮಾಡ್ಕೊಂಡ್ ಮುಂಚೆ ಮೊದಲು. ಅದು ಯೂಸ್ ಮಾಡಿದಿಂದ ಕೆಂಪಗಿದ್ದೆಲ್ಲ ಚಲೋ ಆಗ್ಯದ, ಹಸ್ರಾಗಿ ಬಿಟ್ಟದ್ರಿ.
ಹ್ಞೂ ರೀ.
ಮತ್ತು ಬೇರುಗಳು ಈ ಥರ ಭಾರಿ ಚಂದ ಬಂದವ್ರಿ.
ಮರಿಗಳ್ರಿ?
ಮರಿಗಳೂ ಚಲೋ ಆಗ್ಯಾವ್ರಿ.
ಮರಿಗಳು ಚಲೋ ಆಗ್ಯಾವ್ರಿ.
ಹಾಂ, ಮರಿಗಳು ಬಂದವ್ರಿ. ಮತ್ತು ಇದೆಲ್ಲ ಪೂರ್ತಿ ಎಲ್ಲ ಕೆಂಪಗಿತ್ತು ರೀ. ಇದೇನು ಕವಳಿ ಅನ್ನೋದ ಇದ್ದಿದ್ದಿಲ್ಲ ರೀ.
ಹಾಂ ರೀ.
ಅದು ಹೊಡೆದಿಂದ ಹಚ್ಚಗಾಗ್ಯದ ಸ್ವಲ್ಪ.
ಹಚ್ಚಾಗ್ಯದ. ಚಲೋ.
ನಮಗೂ ಸ್ವಲ್ಪ ಧೈರ್ಯ ಬಂದಂಗೆ ಆಗ್ಯದ ರೀ.
ಧೈರ್ಯ ಬಂದಂಗೆ ಆಗ್ಯದ ಇವಾಗ ಮತ್ತೆ ನಿಮ್ಮ ಹೊಲ ಏನು ಸವಳು ಇತ್ತೇನ್ರಿ?
ಹಾಂ ಹ್ಞೂ ರೀ. ಮತ್ತು ಹಾಂ, ಸವಳದ್ರಿ ಎಲ್ಲ.
ಆದ್ರೆ ನಿಮಗೆ MC Extra use ಮಾಡಿದ್ಮೇಲೆ ಈಗ ಸವಳು ಹೋದಾಗ ನಾವು ಕವಳಿ ಚಲೋ ಬೆಳಿಬೋದಪ್ಪ, ಮರಿಗಳೆಲ್ಲ ಚಲೋ ಬರ್ತಾವ ಅಂತ ನೀವು ಧೈರ್ಯ ಬಂದದ್ದು ಈಗ.
ಹಾಂ ಹಾಂ ಹ್ಞೂ ಬಂದದ್ರಿ ಬಂದದ.
ಈಗೆಲ್ಲ ಬೇರೆ ರೈತರಿಗೆಲ್ಲ ಏನು ಯೂಸ್ ಮಾಡಕ್ಕೆ ಹೆಂಗೆ ಹೇಳ್ತೀರಿ? ಏನು ನಮ್ಗೆ ಯೂಸ್ ಮಾಡ್ಬೋದು ಎಲ್ಲ ಭಾರಿ ಚಲೋ ಐತ್ರಿ.
ಭಾರಿ ಯೂಸ್ ಮಾಡ್ಬೋದು ರೀ. ಹಾಂ, ಭಾರಿ ಅದು ಚಲೋ ಅದ. ಹಾಂ, ಚಲೋ ಅದ ನೋಡಿರಿ.
ಹಾಂ ನೋಡ್ತಾರೆ, ನಮ್ಮ Valagro company MC Extra ಪ್ರಾಡಕ್ಟನ್ನು ತಮ್ಮ ಗದ್ದೆಗಳಲ್ಲಿ ಬಳಸಿದ್ದೇ ಆದಲ್ಲಿ ಮರಿಗಳ ಸಂಖ್ಯೆನೂ ಜಾಸ್ತಿ ಬರುತ್ತೆ ಕವಳಿಯಲ್ಲಿ. ಇವಾಗ ನೀವು ನೋಡ್ಬೋದು ಇದರಲ್ಲಿ ಮರಿಗಳ ಸಂಖ್ಯೆನ, ಮರಿಗಳ ಸಂಖ್ಯೆ ಜಾಸ್ತಿ ಬರುತ್ತೆ, ಬೆಳವಣಿಗೆ ಸರಿಯಾಗಿ ಬರುತ್ತೆ ಕವಳಿಯಲ್ಲಿ. ಧನ್ಯವಾದಗಳು.